ನಾವು ನಿನ್ನೆ ದಿವಸ 12/3/2025 ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಒಂದು ರಾಜ್ಯ ಮಟ್ಟದ ಹೋರಾಟವನ್ನು ಮಾಡಿದ್ವಿ. ಆ ಹೋರಾಟದಲ್ಲಿ ಮುಖ್ಯವಾಗಿ ನಮ್ಮ ಬೇಡಿಕೆಗಳ ಬಗ್ಗೆ ಸರ್ಕಾರ ಕ್ರಮ ತಗೊಳ್ಳುವಂಥ ಬೇಡಿಕೆ ಆಗಿದ್ವು. ಯಾವ ಬೇಡಿಕೆಗಳು ಸರ್ಕಾರಕ್ಕೆ ನೇರವಾಗಿ ಸಂಬಂಧ ಇಲ್ವೋ ಅಂತಹ ಬೇಡಿಕೆಗಳು, ಇಲಾಖೆಯ ಹಂತದಲ್ಲಿ ಆಗಬೇಕಾಗಿರ್ತಕ್ಕಂಥ ಬೇಡಿಕೆಗಳು ಮಾನ್ಯ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ತೆಗೆದುಕೊಳ್ಳುವಂಥ ಕ್ರಮ ಆಗಿದೆ. ಏನೇನು ಈಗ ಇಲಾಖೆಯ ದರಪಟ್ಟಿ ವಿಚಾರ ಇರ್ಬೋದು, ಮಾಸಿಕ ಹೆಚ್ಚುವರಿ ಇರ್ಬೋದು, ಕ್ಷೇಮಾಭಿವೃದ್ಧಿ ಅಧಿನಿಯಮ ಬಿಟ್ಟೋದಂಥ ನೌಕರರನ್ನ ಗುರುತಿಸಿ ಸರ್ಕಾರಕ್ಕೆ ಶಿಫಾರಸು ಮಾಡುವಂಥದ್ದು. ಮುಖ್ಯವಾಗಿ ವನ್ಯಜೀವಿ ಘಟಕಗಳ ನೌಕರರಿಗೆ 26 ದಿನಕ್ಕೆ ವೇತನವನ್ನು ಕೊಡ್ತಾ ಇದ್ದಾರೆ. ಅದಕ್ಕಿಂತ ಹಿಂದೆ 2017ಕ್ಕಿಂತ ಹಿಂದೆ ಮಾಸಿಕ ವೇತನ 30 ದಿನಕ್ಕೆ ಅವ್ರಿಗೆ ಸಂಬಳ ಮಜೂರಿ ಕೊಡ್ತಾ ಇದ್ರು. 2017ರಲ್ಲಿ ಕಾನೂನು ಬಾಹಿರವಾಗಿ, ನಿಯಮ ಬಾಹಿರವಾಗಿ ಹೊರಗುತ್ತಿಗೆ ಅನ್ನೋ ಒಂದು ಹಣೆಪಟ್ಟಿಯನ್ನು ಹಚ್ಚಿ 20 ವರ್ಷ, 25 ವರ್ಷ ಕೆಲಸ ಮಾಡಿರುವಂಥ ನೌಕರರನ್ನು ಕೂಡ ಈ ಹೊರಗುತ್ತಿಗೆ ವ್ಯಾಪ್ತಿಗೆ ಒಳಪಟ್ಟಿದೆ. ಇಂತಹ ಸಮಸ್ಯೆಯನ್ನು ಹುಟ್ಟಾಕಿದ್ದು ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳ ಒಂದು ಇದರಿಂದ ಇದು ಆಗಿರ್ತಕ್ಕಂಥದ್ದು. ಸರ್ಕಾರ 11/6/2009, 31/7/2012ರಲ್ಲಿ ಯಾವ ದಿನಗೂಲಿ ನೌಕರರು 10 ವರ್ಷಕ್ಕಿಂತ ಹೆಚ್ಚು ಕೆಲಸ ಮಾಡಿದ್ದಾರೆ ಅವ್ರಿಗೆ ಮಾಸಿಕವಾಗಿ ಅವರು ಹಾಲಿ ತಗೊಳ್ಳುವಂಥ ಮಜೂರಿಯ ಜೊತೆಗೆ ಹೆಚ್ಚುವರಿಯಾಗಿ 1,000 ರೂಪಾಯಿ ಕೊಡ್ತಾ ಇದ್ರು. ಅದು ಕೂಡ ನಿಲ್ಲಿಸಿದ್ದಾರೆ. ಇದು ಕೂಡ ಸರ್ಕಾರದ ಆದೇಶಕ್ಕೆ ವಿರುದ್ಧವಾಗಿದೆ. ಇದರ ಮಧ್ಯದಲ್ಲಿ ಕಳೆದ 2016ರಲ್ಲಿ ಕ್ಷೇಮಾಭಿವೃದ್ಧಿ ನೌಕರಿಗೆ ವನ್ಯಜೀವಿ ಭತ್ಯೆ 2,000 ರೂಪಾಯಿ ಕೊಡಬೇಕು ಅಂತ ಹೇಳಿ ಆದೇಶ ಇದೆ, ಕೊಟ್ಟಿರಲಿಲ್ಲ. ಇದೇ ಆದೇಶವನ್ನು ಮತ್ತೊಮ್ಮೆ ಕಾಪಿ ಮಾಡಿ 2024ರಲ್ಲಿ ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬರು ಕಷ್ಟ ಪರಿಹಾರ ಭತ್ಯೆ ಅಂತ ಹೇಳಿ ರಿಲೀಸ್ ಮಾಡಿದ್ದಾರೆ.
ಕಳೆದ ತಿಂಗಳಲ್ಲಿ ಏನದು ಕಷ್ಟ ಪರಿಹಾರ ಭತ್ಯೆ ಅಂದರೆ, ಯಾರು ಆನೆಗಳ ಕಾರ್ಯಾಚರಣೆಯಲ್ಲಿ, ಹುಲಿ ಕಾರ್ಯಾಚರಣೆ, ಚಿರತೆ ಕಾರ್ಯಾಚರಣೆ, ರಕ್ಷಣಾ ಶಿಬಿರಗಳಲ್ಲಿ ಇದ್ದವ್ರಿಗೆ ಅತಿ ಮುಖ್ಯವಾಗಿ ಕೊಡಬೇಕಾಗಿತ್ತು 2000 ರೂಪಾಯಿ. ನಿನ್ನೆ ಮೊನ್ನೆ ಬಂದಂಥ 1 ವರ್ಷ 2 ವರ್ಷದವ್ರಿಗೆ ಇವತ್ತವರು 2000 ಕಷ್ಟ ಪರಿಹಾರ ಭತ್ಯೆ ಬಿಡುಗಡೆ ಮಾಡಿದ್ದಾರೆ. ಯಾವ ನೌಕರರು ಇಲಾಖೆಯಲ್ಲಿ 20-25 ವರ್ಷ ಕೆಲಸ ಮಾಡಿದ್ದಾರೆ, ಇವತ್ತು ಕಾಡನ್ನು ಉಳಿಸಿದ್ದಾರೆ, ವನ್ಯಜೀವಿ ಸಂರಕ್ಷಣೆ ತೊಡಗಿಸ್ಕೊಂಡಿದ್ದಾರೆ, ಅಂಥ ನೌಕರರನ್ನ ಈ ಮಾಸಿಕ ಇದರಲ್ಲಿ 2000 ರೂಪಾಯಿ ವೇತನದಲ್ಲಿ ಸೇರಿಸಿಲ್ಲ. ಅದು ತಾರತಮ್ಯ ಆಗಿದೆ. ಹಾಗಾಗಿ ಕ್ಷೇಮಾಭಿವೃದ್ಧಿ ಅಧಿನಿಯಮ ಬಿಟ್ಟಂಥ ನೌಕರರು ಮಾಸಿಕ ಹೆಚ್ಚುವರಿ ನಿಲ್ಲಿಸಿರೋ ವಿಚಾರವಾಗಿ ಮತ್ತು ಏಕ ಪ್ರಕಾರ ದರಪಟ್ಟಿ ಕೊಡಬೇಕು. ಇವತ್ತು ನೌಕರರಿಗೆ ಈಗ ಏನಾಗಿದೆ, ಹೊರಗುತ್ತಿಗೆ ಮಾಡಿದ ನಂತರ ಅಥವಾ ಅದಕ್ಕಿಂತ ಹಿಂದೆ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಕಾರ್ಮಿಕ ಇಲಾಖೆ ದರಪಟ್ಟಿಯನ್ನು ಮಾನ್ಯ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಅಳವಡಿಸಿ ತಮ್ಮ ಸುತ್ತೋಲೆಯಲ್ಲಿ ಹೇಳಿದ್ದಾರೆ. 17ರ ನಂತರ ಇರ್ತಕ್ಕಂಥ ಎಲ್ಲ ನೌಕರರಿಗೆ ಸಾಮಾಜಿಕ ಭದ್ರತೆ ಅಡಿಯಲ್ಲಿ EPF ESI ಕೊಡಬೇಕು ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಆದರೆ ಒಬ್ಬನೇ ಒಬ್ಬ ಪ್ರಾದೇಶಿಕ ವಲಯದ ನೌಕರ EPF ESI ತಗೊಂಡಿಲ್ಲ. ಇವು ಬಹಳ ಗಂಭೀರವಾದಂತಹ ಸಮಸ್ಯೆಗಳು. ಇದಕ್ಕೆ ಮಾನ್ಯ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಅವರ ಹಂತದಲ್ಲೇ ತೆಗೆದುಕೊಳ್ಳುವಂಥ ಕ್ರಮ ಆಗಿರೋದ್ರಿಂದ ನಾವು ಇವತ್ತು ಈ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದೀವಿ. ಅಧಿಕಾರಿಗಳು ನಮ್ಮ ಮನವಿ ಮತ್ತು ನಮ್ಮಲ್ಲಿರ್ತಕ್ಕಂಥ ಬೇಡಿಕೆಗಳನ್ನು ನಿಯಮಾನುಸಾರ ಪರಿಶೀಲಿಸಿ ತಕ್ಷಣದಲ್ಲೇ ಒಂದು ಸುತ್ತೋಲೆಯನ್ನು ಹೊರಡಿಸಿ ನೌಕರರಿಗೆ ಅನುಕೂಲ ಮಾಡಬೇಕು. ಇಲ್ಲ ಅಂತ ಅಂದರೆ ನಾವು ಇದೇ ತಿಂಗಳು ಮಾರ್ಚ್ ಕೊನೆಯ ವಾರ ಅಥವಾ ಏಪ್ರಿಲ್ ಮೊದಲ ವಾರದಲ್ಲಿ ನಾವೆಲ್ಲ ರಾಜ್ಯಾದ್ಯಂತ ವನ್ಯಜೀವಿ ವಿಭಾಗ ನೌಕರರು ಬೆಂಗಳೂರಿಗೆ ಬಂದು ಧರಣಿ ಮಾಡಬೇಕಾಗುತ್ತೆ. ಈ ಒಂದು ಎಚ್ಚರಿಕೆ ಸಂದೇಶವನ್ನು ಅವರು ಕೊಡ್ತಾ ಇದ್ದಾರೆ.
ಸರ್, ಈ ಹಿಂದೆ ಅಧಿಕಾರಿಗಳಿಗೆ ಇವೆಲ್ಲ ಗೊತ್ತಿರಲಿಲ್ಲ ಸರ್?
ಎಲ್ಲ ಗೊತ್ತಿದೆ, ಹೇಳಿದ್ವಲ್ಲ, ಇವರಿಗೆ ಎಲ್ಲ ಸವಲತ್ತು ಬೇಕು, ಎಲ್ಲ ಸಲಕರಣೆಗಳು ಅಧಿಕಾರಿಗಳು ಬೇಕು. ಆದರೆ 24 ಗಂಟೆ ಕಾಡು ಕಾಯ್ಕೊಂಡು ಈಗ ಬೇಸಿಗೆ ಕಾಲ ಎಲ್ಲ ಕಡೆಯಲ್ಲೂ ಬೆಂಕಿ ಬಿದ್ದಿದೆ, ಕಾಡಿಗೆಲ್ಲ ಬೆಂಕಿ ಬೀಳ್ತಾ ಇದೆ. ಬೆಂಕಿ ಆರೋ ತನಕ ನೌಕರರು ಜಾಗ ಬಿಟ್ಟು ಹೋಗಲ್ಲ, ಬೆಂಕಿಯನ್ನು ನಂದಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಆ ಕಾಳಜಿ ಇಲ್ಲ. ಅವ್ರಿಗೆ ಪ್ರಮೋಷನು, ಅವ್ರಿಗೆ ಭತ್ಯೆಗಳು, ಅವ್ರಿಗೆ ಸೌಲಭ್ಯಗಳು ಇಷ್ಟು ಸಿಕ್ಕಿದ್ರೆ ಅವರು ಆಯಿತು. ಸಣ್ಣ ನೌಕರು ಸಣ್ಣ ನೌಕರು ಇರಬೇಕು ಅನ್ನೋದು ಅವರ ಒಂದು ಅಭಿಲಾಷೆ ಆಗಿದೆ. ಹಾಗಾಗಿ ನಮ್ಮ ಈ ಬೇಡಿಕೆಗಳ ಬಗ್ಗೆ ವನ್ಯಜೀವಿ ವಿಭಾಗದ ನೌಕರರ ಮುಖ್ಯವಾದ ಸಮಸ್ಯೆ ಹಾಗೂ ಕ್ಷೇಮಾಭಿವೃದ್ಧಿ ಅಧಿನಿಯಮ ಯಾರು ಅರ್ಹರು ಬಿಟ್ಟೋಗಿದ್ದಾರೆ ಅಂಥವ್ರ ವಿಚಾರವಾಗಿ ಇವತ್ತು ತೀರ್ಮಾನ ತಗೊಳ್ಳೇಬೇಕು ಅಂತ ನಮ್ಮ ಒಂದು ನಿರ್ಮಾಣ.
ನನ್ನ ಹೆಸರು ಪ್ರಕಾಶ್ ಅಂತ ಹೇಳ್ಬಿಟ್ಟು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಹುಲಿಯೂರುದುರ್ಗದಿಂದ ಬಂದಿದ್ದೀನಿ. ಸುಮಾರು 34 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಸರ್ಕಾರದ ಆದೇಶದಿಂದ ಯಾವುದೇ ರೀತಿ ಸವಲತ್ತು ನಮ್ಗೆ ಸಿಕ್ಕಿಲ್ಲ. ಸವಲತ್ತು ಸಿಕ್ಕಿಲ್ಲ ಅನ್ನೋದು ಕಾರಣಾಂತರದಿಂದ ನಾವು ನ್ಯಾಯಾಲಯದ ಮೆಟ್ಲೇರ್ದು. ನ್ಯಾಯಾಲಯದ ಮೆಟ್ಲೇರಿದ್ದಕ್ಕೆ ಏನೆಂದರೆ, ನೀವು ನ್ಯಾಯಾಲಯಕ್ಕೆ ಹೋಗಿದ್ದಾರೆ, ಇವರೊಂದಿಗೆ ಯಾವುದೇ ಸವಲತ್ತು ಸಿಗಬಾರ್ದು ಅಂತ ಹಿಂಬರ ಕೊಡ್ತಾ ಇದ್ದಾರೆ. 3 ಬಾರಿ ಕೋರ್ಟು ತೀರ್ಮಾನ ಆಗಿದೆ.
KITಲಾಗಿದೆ, ಹೈಕೋರ್ಟಲ್ಲಾಗಿದೆ, ಲೇಬರ್ ಕೋರ್ಟಲ್ಲಾಗಿದೆ. ಮೂರು ಕೋರ್ಟ್ಗೂ ಕೂಡ ಅಧಿಕಾರಿಗಳು ಅವರು ಕಂಟಿನ್ಯೂಟಿ ದಾಖಲಾತಿ ಇಲ್ಲ ಅಂತ ಹೇಳ್ತಾರೆ. ಬರಿಬೇಕಾದ್ರೆ 34 ವರ್ಷ ಕೆಲಸ ಮಾಡಿದಾರೆ ಅಂತ ಹೇಳ್ತಾರೆ. ಅಂದರೆ ಅವ್ರು ಸರ್ವಿಸ್ ಬ್ರೇಕ್ ಮಾಡಿ ನಮ್ಮನ್ನ ದಾಖಲಾತಿ ನಮ್ಮನ್ನ ಕೊಡಿ, ನಮ್ಮನ್ನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ನಾವು ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದೀವಿ ಅಷ್ಟೇ. ಇಲಾಖೆ ದಾಖಲಾತಿ ಮಾಡದೇ ಇರೋದು ಅಧಿಕಾರಿಗಳ ಒಂದು ತಪ್ಪು ಜವಾಬ್ದಾರಿ ಅಂತ ನಮ್ಗೆ ಅನಿಸ್ತಾ ಇದೆ. ಅದರಿಂದ ನಾವು ಹೇಳ್ತಾ ಇದ್ದೀವಿ ಅಂದ್ರೆ, ರಾಜ್ಯದಲ್ಲಿ ಏನು ನೌಕರರು ಕೋರ್ಟ್ ಕಾನೂನು ಮೆಟ್ಲು ಏರ್ತಾ ಇದ್ದಾರೆ. ಯಾಕೆ ಕಾನೂನು ಮೆಟ್ಲು ಏರ್ತಾರೆ ಅಂದ್ರೆ, ಅಧಿಕಾರಿಗಳು ಮಾಡ್ತಕ್ಕಂಥ ಒಂದು ಸಣ್ಣ ತನದಿಂದ ನಾವು ನೌಕರರು ಇವತ್ತು ಕಾನೂನು ಮೆಟ್ಲು ಏರಿ ನಾವು ದುಡ್ದ ಹಣ ತಗೊಂಡೋಗಿ ಬೇರೆಯವ್ರಿಗೆ ಕೂಲಿ ಮಾಡಿ ನಾಲಿ ಮಾಡಿ ತಿನ್ಸೋ ಮಟ್ಟಕ್ಕಾಗಿದೆ ನಮ್ಮ ಜೀವನ. ಅಧಿಕಾರಿಗಳು ನಮ್ಗೆ ಮಾಡ್ತಕ್ಕಂಥ ಕೆಲಸನ ಸರಿಯಾದ ರೀತಿ ನಮ್ಗೆ ಮಾಡಿಕೊಟ್ಟಿದ್ರೆ ನಾವು ಕಾನೂನು ವ್ಯವಸ್ಥೆಗೆ ಯಾಕೆ ಹೋಗ್ತಿದ್ದೋ? ಸರ್ಕಾರ ಆದೇಶದ ಏನಿದೆಯಲ್ಲ ಎಲ್ಲದನ್ನು ಸರ್ಕಾರ ಆದೇಶದ ಅಧಿಕಾರಿಗಳು ಪಾಲನೆ ಮಾಡಿದರೆ ಇವತ್ತು ನೌಕರ ಆಗಲಿ, ನಾವ್ಯಾವುದೇ ವ್ಯಕ್ತಿ ಆಗಲಿ, ನಾವು ಕಾನೂನು ಮೊರೆ ಹೋಗೋ ಅವಶ್ಯಕತೆ, ಕೋರ್ಟ್ ಮೆಟ್ಲೇರೋ ಅವಶ್ಯಕತೆ ಇರಲಿಲ್ಲ. ಇವರು ನಮಗೊಂದು ಕಾನೂನು, ಬೇರೊಬ್ರಿಗೊಂದು. ಅವ್ರ ಮನೇಲಿ ಕೆಲಸ ಮಾಡೋಂಥವ್ರಿಗೆಲ್ಲ ಎಲ್ಲ ರೀತಿಯ ಸವಲತ್ತಿದೆ. ಅದೇ ಫೀಲ್ಡಲ್ಲಿ ಕೆಲಸ ಮಾಡೋರ್ಗೆ ಯಾವುದೇ ಸವಲತ್ತಿಲ್ಲ. ನಾವು ನೇರವಾಗಿ ಏನಾದರೂ ಸಹಾಯ ಕೇಳಕ್ಕೆ ಹೋದರೆ, ನೇರವಾಗಿ ಮಾತಾಡಿದ್ರೆ ಅಂಥವ್ರನ್ನ ಬೆಟ್ ಮಾಡಿ ಇವ್ರು ದಾಖಲಾತಿ ಇಲ್ಲ, ದಾಖಲಾತಿ ಇಲ್ಲ ಅಂತ ಕೇಳ್ತಾಗ್ತಾ ಇದ್ದಾರೆ.
ಇರೋ ದಾಖಲಾತಿನೂ ತೆಗೆದಾಕ್ತಾರೆ.
ಹೀಗಾಗಿ ಕೆಲಸದಿಂದ ತೆಗೆಯೋದು ಇದು ನಮಗೆ.
ಅಧಿಕಾರಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈಗ?
ಅಧಿಕಾರಿಗಳು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸರ್ಕಾರ ಕೊಡ್ತಕ್ಕಂಥ ಸವಲತ್ತನ್ನ ನೇರವಾಗಿ ನೀವು ನೀಡಿ, ಯಾವುದೇ ತೊಂದರೆ ಇಲ್ಲ, ಆಗಲ್ಲ. ಆದರೆ ನೀವು ಸರ್ಕಾರ ಸವಲತ್ತು ನೀಡದೇ ಇರೋದು ಕಾರಣಾಂತರದಿಂದ ಇವತ್ತು ರಾಜ್ಯದ ನೌಕರರು ಕೋರ್ಟ್ ಮೆಟ್ಲೇರಿ ಅವರು ಹೆಂಡತಿ ಮಕ್ಕಳಿಗೆ ಊಟ ತಿಂಡಿ ಇಲ್ಲದ ಪರಿಸ್ಥಿತಿಗೆ ಇವತ್ತು ಕಾರಣ ನೀವು ಆಗಬೇಡಿ.
ನಮ್ಮ ಕಷ್ಟ ಏನು ಅಂತ ಹೇಳಿದ್ರೆ, ಇಂಗಿಲಿಗೆ ನರ್ಸರಿ ಕೆಲಸ ಮಾಡ್ತಿದ್ದೀವಿ ನಾವು. ಇಂಗಿಲಿಗೆ ನರ್ಸರಿಲಿ ಕೆಲಸ ಮಾಡ್ತಿದ್ದೀವಿ. ಮೂರು ಜನ, ನಾಲ್ಕು ಜನ ಮಾಡ್ತಿದ್ದೇವೆ. ಒಬ್ಬರು ನೈಟ್ ಡ್ಯೂಟಿ 100 ರೂಪಾಯಿಂದ 15 ವರ್ಷ 20 ವರ್ಷ ಕೆಲಸ ಮಾಡಿದ್ದಾರೆ. ಅವ್ರನ್ನೂ ತೆಗೆದು ಹಾಕಿದ್ರು. ನಮ್ಮನ್ನ ಮೂರು ಜನ ಹೆಂಗಸರನ್ನ ಕಂಪ್ಲಾಪುರಕ್ಕೆ ತೆಗೆದು ಹಾಕಿದ್ರು. ಅವ್ರನ್ನ ಕೆಲಸಕ್ಕೆ ಬೇಡ ಅಂತ ಹೇಳಿದ್ರು. ಕೆಲಸಕ್ಕೆ ಬೇಡ ಅಂತ ಹೇಳಿ ಕಂಪ್ಲಾಪುರಕ್ಕೆ ಹಾಕಿದ್ದಾರೆ. ಹಂಗೆ ಹಿಂಸೆ ಕೊಡ್ತಾರೆ ನಮಗೆ. 12,000 ಸಂಬಳ ಕೊಡ್ತಾರೆ ಸಾಲಕ್ಕಿಲ್ಲ. ನಾವು ಏನು ಮಾಡೋದು? ಕೂಲಿ ಮಾಡ್ಕೊಂಡು ತಿನ್ಬೇಕು, ಮಕ್ಕಳು ಸಾಕಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಏನು ಮಾಡೋದು? ಇವರೆಲ್ಲ ಇಬ್ಬರು ತಂಗಿರು ಬಾಡಿಗೆಲೇ ಇರೋದು. ಹುಣಸೂರು ಇಲ್ಲ, ಕಂಪ್ಲಾಪುರ ನರ್ಸರಿಗೆ ಹಾಕಿದ್ದಾರೆ ಈಗ. ಇದರಿಂದ ಇಂಗಿಲಿಗೆ ನರ್ಸರಿಯಿಂದ ಕಂಪ್ಲಾಪುರಕ್ಕೆ ಹಾಕಿರೋದು.
ಬೇಡಿಕೆ ಏನಿದೆ ಈಗ?
ನಮ್ಮ ಬೇಡಿಕೆ ನಮ್ಗೆ 15,000 ಕೊಡಬೇಕು. ನಮ್ಗೆ ಅದೇನು ಸಿಗ್ಬೇಕು ನಮ್ಮ ಸೌಲಭ್ಯ. ನಮಗೆ ಬಟ್ಟೆ ತಿಂಗ್ಳಿಗೊಂದ್ಸರಿ ಕೊಡಬೇಕು, ನಮಗೆ ವೇತನ ಕೊಡಬೇಕು. 20 ವರ್ಷದಿಂದ 100 ರೂಪಾಯಿಂದ ನಮ್ಮ ಯಜಮಾನರಿಗೆ 100 ರೂಪಾಯಿಂದ ಮಾಡ್ಕೊಂಡು ಹೋಗಿದ್ದಾರೆ. ನಮ್ಮನ್ನ ಅಧ್ಯಕ್ಷರು ಸಾಹೇಬರು ಕೋರ್ಟ್ಗೆ ಹಾಕಿರೋದಕ್ಕೆ ನಮಗೆ ಮೂರು ಜನ ಕೆಲಸ ಕೊಟ್ಟಿದ್ದಾರೆ. ಇನ್ನೊಬ್ರು ಕೋರ್ಟ್ಗೆ ಗೀಟ್ಗೆ ಯಾರಿಗೂ ಸೇರಿಲ್ಲ. ಅವರು ನರ್ಸರಿಲಿ ಇಂಗ್ಲೀಷ್ ನೈಟ್ ಡ್ಯೂಟಿ ಮಾಡ್ತಿದ್ರು. 100 ರೂಪಾಯಿಂದ ಮಾಡಿದ್ದಾರೆ. ಆದ್ರಿಂದ ನಮಗೆ ರಕ್ಷಣೆ ಕೊಡಬೇಕು, ಒಳ್ಳೇದು ಮಾಡ್ಕೊಡ್ಬೇಕು.